ನಾಪೋಕ್ಲುವಿನಲ್ಲಿ ಬೊಟ್ಟೋಳಂಡ ಕಪ್ ಕೇರ್ ಬೇಲಿ ನಮ್ಮೆಗೆ ವರ್ಣರಂಜಿತ ಚಾಲನೆ. ಕೊಡವ ಕುಟುಂಬ ತಂಡಗಳ ನಡುವಿನ ಮೂರನೇ ವರ್ಷದ ಬೊಟ್ಟೋಳಂಡ ಕಪ್ ಹಗ್ಗಜಗ್ಗಾಟ ಸ್ಪರ್ಧೆಗೆ ನಾಪೋಕ್ಲುವಿನಲ್ಲಿ ವರ್ಣರಂಜಿತ ಚಾಲನೆ ದೊರೆಯಿತು. ನಾಪೋಕ್ಲುವಿನ ಕರ್ನಾಟಕ ಪಬ್ಲಿಕ್ ಶಾಲೆಯ ಮೈದಾನದಲ್ಲಿ ಆಯೋಜಿಸಲಾದ ಕ್ರೀಡಾಕೂಟದ ಸಭಾ ಕಾರ್ಯಕ್ರಮವನ್ನು ಬೊಟ್ಟೋಳಂಡ ಕುಟುಂಬದ ಪಟ್ಟೆದಾರ ಅಚ್ಚಿ ಪೂಣಚ್ಚ ಅವರು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಮಾತನಾಡಿದ ಕೊಡಗು ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದ ಕೊಡೆಂದರ ಬಾಂಡ್ ಗಣಪತಿ, ಈಗ ಕೊಡವ ಕುಟುಂಬಗಳ ನಡುವೆ ಹಾಕಿ, ಕ್ರಿಕೆಟ್, ಹಗ್ಗಜಗ್ಗಾಟ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಲಾಗುತ್ತಿದೆ. ಅದಕ್ಕೆ ಮೂಲ ಕಾರಣ ಪಾಂಡಂಡ ಕುಟ್ಟಪ್ಪ ಅವರು. ಅವರನ್ನು ನಾವು ಈ ಸಂದರ್ಭದಲ್ಲಿ ಸ್ಮರಿಸಬೇಕು ಎಂದರು. ಇದರಿಂದ ಕುಟುಂಬಗಳ ಒಗ್ಗೂಡುವಿಕೆ ಸಾಧ್ಯವಾಗಿದೆ ಎಂದು ಅವರು, ಮುಂದಿನ ದಿನಗಳಲ್ಲಿ ಹಾಕಿ, ಕ್ರಿಕೆಟ್, ಹಗ್ಗಜಗ್ಗಾಟ ಪಂದ್ಯಾಟಗಳೊಂದಿಗೆ ಇನ್ನಿತರ ಕ್ರೀಡೆಗಳನ್ನು ನಡೆಸಲು ಕ್ರಮ ಕೈಗೊಳ್ಳಬೇಕೆಂದು ಸಲಹೆ ನೀಡಿದರು. ಹಾಕಿ, ಕ್ರಿಕೆಟ್ ತಾಂತ್ರಿಕ ಆಟಗಳಾಗಿವೆ. ಹಗ್ಗಜಗ್ಗಾಟ ಶಕ್ತಿ ಪ್ರದರ್ಶನದ ಕ್ರೀಡೆಯಾಗಿದ್ದು, ಎಲ್ಲ ಆಟಗಾರರು ಸಮವಾಗಿ ಭಾಗವಹಿಸಿದರೆ ಮಾತ್ರ ಗೆಲುವು ಸಾಧಿಸಲು ಸಾಧ್ಯ ಎಂದರು.
ஒரு ಅಜ್ಜಂಜ ಪುಟ್ಟಕ ತೊಟ್ಟಲುಳ್ಳ ಕುഞ്ഞಿಕತ್ನಕ್ ஒரு ಮುಖ ಪರಿಚಯ ಮಾಡುವ ಚಂಗಿ ಹಂಗ ನಂಗ ಜ್ಞಾನ ಮಾಡಂಡಿ ಪಾಂಡಂಡ ಕುಟ್ಟಣಿ ಅಂಕಲ್ನ. ಏನಂಗಂಚಂಗಿ ಇದೊರು ಹಾಕಿ ಟೂರ್ನಮೆಂಟ್ ಆಪಾಂಗ ಆಯ್ತು. ಕೊಡಗರ ಉಳ್ಳಂತ ಎಲ್ಲ ಜನಾಂಗಕಾರರು ஒரு ತಿಂಗ ಆಚಂಗ ಕೂಡುವಂತ ஒரு ಅವಕಾಶತ್ನ ಮಾಡಿ ತಂದಿತ್ತು. ಅದತ್ತು ಹೆಚ್ಚೊಕ ಒಕ್ಕಕಾರ ಒಬ್ಬನೊಬ್ಬಡ ಮೂಡುನ ಕಾಂಗತೆ, ಆಸ್ತಿ ಪಾಸ್ತಿಗಾಯ್ತು ಜಗಳ ಆಡಿಂಡು ಅಣ್ಣ ತಮ್ಮಗಳು ಕೂಡತಾಕತೆ, ಅಕ್ಕ ತಂಗಿಗಳು ಕೂಡ ತೆಂಜತ ಸಂದರ್ಭತ್ತು ಇದರ ಹಾಕಿ ಟೂರ್ನಮೆಂಟ್ಗಾಯ್ತು ಎಲ್ಲರೂ ಒಂದಾಯ್ತು ಈ ಕ್ರೀಡೆಯಲ್ಲಿ ಭಾಗವಹಿಸಿಡಕ್ಕೆ ஒரு ಕಾರಣ ಆಚಿ. ಅಂದನೆ ಕೈಂಜ 24 ಹಾಕಿ ನಮ್ಮೆ ಆಯಣಿಂತು, ಕೈಂಜ ஒரு 16, 17 ಕಾಲತ್ತ ಕ್ರಿಕೆಟ್ ನಮ್ಮೆ ಆಯಣುಂಡು. ಅಂದನೆ ಪ್ರತಿ ஒரு ಒಕ್ಕಕಾರಳು ಜ್ಞಾನ ಮಾಡುವ ஒரு ಚೆರಿಯ ಒಕ್ಕಕಾರಕ್ಕೆ ಬಲ್ಲಿಯವರು ಹಾಕಿ ನಮ್ಮೆನ ಮಾಡೋ ಕೈಲೆ. ಕಾರಣ ಎಂತಂಚಂಗಿ ಬಲ್ಲಿಯವರು ಅನುದಾನತ್ರ ಫಂಡ್ ಕ್ರಿಯೇಟ್ ಮಾಡೋ ಕಚ್ಚಗೆ ಜನಸಂಖ್ಯೆ ಇಪ್ಪಲೆ, ಓಡಿ ಗಳಿಪಕ್ಕೆ ಜನ ಇಪ್ಪಲೆ, ಅಕ್ಕ ಐಂಗೋಳ ಜ್ಞಾನ ಮಾಡುವ.
ಕೊಡವ tug of war academy ಅಧ್ಯಕ್ಷ ಪೊನ್ನೋಲತಂಡ ಕಿರಣ್ ಪೊನ್ನಪ್ಪ ಮಾತನಾಡಿ, 2022ರಲ್ಲಿ ಕಕ್ಕಬೆಯಲ್ಲಿ ಪೊನ್ನೋಲತಂಡ ಕುಟುಂಬಸ್ಥರು ಮೊದಲು ಆರಂಭಿಸಿದ ಕೊಡವ ಕೌಟುಂಬಿಕ ಹಗ್ಗಜಗ್ಗಾಟ ಹಬ್ಬದಲ್ಲಿ 43 ತಂಡಗಳು ಮಾತ್ರ ಭಾಗವಹಿಸಿದ್ದವು. 2023ರಲ್ಲಿ ಶ್ರೀಮಂಗಲದಲ್ಲಿ ಚಟ್ಟಂಗಡ ಕುಟುಂಬಸ್ಥರು ಆಯೋಜಿಸಿದ ಹಬ್ಬದಲ್ಲಿ ಪುರುಷರ ಮತ್ತು ಮಹಿಳೆಯರ ತಂಡಗಳು ಸೇರಿ 117 ತಂಡಗಳು ಪಾಲ್ಗೊಂಡಿದ್ದವು. ಈಗ ನಾಪೋಕ್ಲುವಿನಲ್ಲಿ ನಡೆಯುತ್ತಿರುವ ಬೊಟ್ಟೋಳಂಡ ಕಪ್ನಲ್ಲಿ ಪುರುಷರು ಮತ್ತು ಮಹಿಳೆಯರು ಸೇರಿದಂತೆ ಒಟ್ಟು 236 ತಂಡಗಳು ಪಾಲ್ಗೊಳ್ಳುತ್ತಿರುವುದು ಶ್ಲಾಘನೀಯ ಎಂದರು. ಮುಂದಿನ ವರ್ಷದ ಪಂದ್ಯಾವಳಿಯ ನೇತೃತ್ವವನ್ನು ಮೈತಾಡಿ ಗ್ರಾಮದ ಬಾಳೆಕುಟ್ಟಿರ ಕುಟುಂಬಸ್ಥರು ವಹಿಸಲಿದ್ದು, ಈ ಕ್ರೀಡಾಕೂಟ ಅರಮೇರಿ ಶಾಲಾ ಮೈದಾನದಲ್ಲಿ ನಡೆಯಲಿದೆ. ಎಲ್ಲರೂ ಈ ಹಬ್ಬಕ್ಕೆ ಸಹಕಾರ ನೀಡಬೇಕೆಂದು ಕೋರಿದರು.
ಪೊನ್ನೋಲತಂಡ ಕಿರಣ್ ಪೊನ್ನಪ್ಪ ಮುಂದಾಲ್ತಂತ ಮಾಡ್ಸಿ. ಕೈಂಜ ಕಾಲ ನಂಗೆ ಚೆಟ್ಟಂಗಡ ಒಕ್ಕಕಾರ ಟೀ ಶರ್ಟ್ ಗೆದ್ದು ಮಾಡ್ತಿ, ನಿಂಗೆ ಎಲ್ಲರೂ ಬಂತು ಕೂಡಿತೊಳಿರ, ನಿಂಗಡ ಎಲ್ಲಾರು ಸಹಕಾರತ ಪೆತ್ತು ಚಾಯಿಲ ಕಾರ್ಬಾರ ನಡ್ತಚಿ. ಈ ಆಂಡ ನಡ್ತೊಕೊಳ್ಳಂಗ ನಂಗೆ ನಿಂಗೆ ಎಲ್ಲರೂ ಕೂಡಿತ್ತು ಬೊಟ್ಟೋಂಡ ಒಕ್ಕಕಾರಗ್ ಎಲ್ಲ ತರತರ ಸಹಕಾರತನ ಕೊಡ್ಕ. ಮಿಂಜಕ ನಡ್ತಂತ ಅಂಜಿ ಒಕ್ಕಕಾರ ಇಕ್ಕಾಕಲ ಮಿಂಜಕ್ ಬಂತು. ಬಪ್ಪಕಾಲ 2025ನ ಕೇರ್ ಬಲಿಪ ನಮ್ಮೆನ.
ಬಾಳೆಕುಟ್ಟಿರ ಒಕ್ಕಕಾರ ನಡ್ತೋ, ಐಂಗೂ ಕೂಡ ಸಹಕಾರ ಕೊಡ್ಕಂದ. ಎಲ್ಲಕ್ಕಿಂತ ಮುಖ್ಯ ಆಯ್ತು ಓರು ವಿಷಯತೆ ನೋಡೋಕೆ ಇಷ್ಟಪಡುವೆ ಅಂತ ಅನ್ಸಂಗಿ, ಅಂತಾರಾಷ್ಟ್ರೀಯ ಮಟ್ಟತ್ರ ಕ್ರೀಡೆ ಇದು ಆಯ್ತಿಕ್ಕು. ಆಚಂಗಿ ನಂಗೆ ಇಲ್ಲಿ ಮಾಡಿನುಳ್ಳದು ಅಂತಾರಾಷ್ಟ್ರೀಯ ಮಟ್ಟತ್ರ ಪೈಪೋಟಿ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟತ್ರ ಕಳಿ ನಮ್ಮೆ ಹಕ್ಕು. ಆಚಂಗಿ ಅಂತಾರಾಷ್ಟ್ರೀಯ ಮಟ್ಟತ್ರ ಪೈಪೋಟಿಗೆ ನಂಗೆ ಅಳ್ಜಿತ್ಲೆ ಆನೊಂಡು ದಯವಿಚ್ಚಿತು ಎಲ್ಲ ಒಕ್ಕಕಾರಳು ಕೂಡ ತೀರ್ಪುಗಾರಂಗ ತಂದಂತ ತೀರ್ಪೇ ಆಕೀರಿ ಇಂದು ಜ್ಞಾನ ಮಾಡಿಂಡು ಸಹಕಾರ ತಂದಂಡು ಇದನ್ನ ನಮ್ಮೆರ ಮಾದರಿ ನಡ್ತಾನ. ಎಲ್ಲರೂ ಒಗ್ಗಟ್ಟು ಒತ್ತೊರ್ಮೆಲ್ಲ ಕೂಡಿಯಾಡಿಕೊಳ್ಳುವಂತ ಅವಕಾಶತನ ನಲ್ಲೋಣೆ ಬಳಸೋಣ ಅಂತ ಗಟ್ಟನ್ನು ನಡೆದ ತಕ್ಕ ನಿಮಿಷ. ನಮಸ್ಕಾರ.
ಅಖಿಲ ಕೊಡವ ಸಮಾಜ ಮತ್ತು ಪಾಡಿ ಶ್ರೀ ಇಗ್ಗುತಪ್ಪ ಭಕ್ತಜನ ಸಂಘದ ಅಧ್ಯಕ್ಷ ಪರದಂಡ ಸುಮನ್ ಸುಬ್ರಹ್ಮಣಿ ಮಾತನಾಡಿ, ಹಗ್ಗಜಗ್ಗಾಟ ಕ್ರೀಡೆಯು ಬಲಾಢ್ಯರ ಕ್ರೀಡೆಯಾಗಿದೆ. ಬಡವರ ಆಹಾರ ಮತ್ತು ದೇಹದ ಬಲಾಢ್ಯತೆಗೆ ಇದು ಸೂಕ್ತವಾಗಿದೆ. ಇದನ್ನು ಪೈಪೋಟಿ ಎಂದು ತಿಳಿಯದೆ ಹಬ್ಬದ ರೀತಿಯಲ್ಲಿ ಎಲ್ಲರೂ ಭಾಗವಹಿಸಿ ಸಹಕರಿಸಬೇಕು ಎಂದರು. ಕಾರ್ಯಕ್ರಮದಲ್ಲಿ ಚಟ್ಟಂಗಡ ಕುಟುಂಬದ ಕಾರ್ಯದರ್ಶಿ ರವಿ ಸುಬ್ಬಯ್ಯ, ಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷ ಕೇಟುಳಿರ ಹರೀಶ್ ಪೂವಯ್ಯ, ನಾಪೋಕ್ಲು ಕರ್ನಾಟಕ ಪಬ್ಲಿಕ್ ಶಾಲೆಯ ಪ್ರಭಾರ ಪ್ರಾಂಶುಪಾಲೆ ಮೇತುರ ವಿಶಾಲ ಕುಶಾಲಪ್ಪ, ಪೊನ್ನೋಲತಂಡ ಅರುಣ್ ತಿಮ್ಮಯ್ಯ, ಬೊಟ್ಟೋಳಂಡ ಮಿಟ್ಟು ಪೂಣಚ್ಚ ಮಾತನಾಡಿದರು. ಇದಕ್ಕೂ ಮೊದಲು ಬೆಳಗ್ಗೆ ನಾಪೋಕ್ಲು ಪಟ್ಟಣದ ಶ್ರೀರಾಮ ಮಂದಿರದ ಬಳಿಯಿಂದ ಬೊಟ್ಟೋಳಂಡ ಕುಟುಂಬಸ್ಥರು ಕೊಡವ ಸಾಂಪ್ರದಾಯಿಕ ಉಡುಗೆ ತೊಡುಗೆ, ತಳಿಯಕ್ಕಿ ಬೊಳಕ್ ಕೊಂಬುಕೊಟ್ಟು ವಾಲಗದೊಂದಿಗೆ ನಾಪೋಕ್ಲು ಪಟ್ಟಣದ ಮುಖ್ಯ ಬೀದಿಯಲ್ಲಿ ಮೈದಾನದವರೆಗೆ ಸಾಂಸ್ಕೃತಿಕ ಮೆರವಣಿಗೆ ನಡೆಸಿದರು.
ವೇದಿಕೆ ಕೂಡಿ ಬಂದ ಬೊಟ್ಟೋಳಂಡ ಒಕ್ಕಕಾರ. അങ്ങനെ ಅಖಿಲ ಕೊಡವ ಸಮಾಜದ ಅಧ್ಯಕ್ಷ ಪಾಡಿ ಶ್ರೀ ಸುಮನ್ ಸುಬ್ರಹ್ಮಣ್ಯ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬೊಟ್ಟೋಳಂಡ ಕುಟುಂಬದ ಪಟ್ಟೆದಾರ ಅಚ್ಚಿ ಪೂಣಚ್ಚ ಅವರು ವಹಿಸಿದ್ದರು. ಈ ಸಂದರ್ಭ ಕೊಡವ tug of war academy ಧ್ವಜ, ಚಟ್ಟಂಗಡ, ಬೊಟ್ಟೋಳಂಡ ಕುಟುಂಬಸ್ಥರ ಪ್ರತ್ಯೇಕ ಧ್ವಜಾರೋಹಣವನ್ನು ನೆರವೇರಿಸಲಾಯಿತು. ಇದರೊಂದಿಗೆ ಪಾರಿತೋಷಕ ಉದ್ಘಾಟನೆ ಮತ್ತು ಮೈದಾನ ಉದ್ಘಾಟನೆಯನ್ನು ಅತಿಥಿಗಳು ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಬೊಟ್ಟೋಳಂಡ ಆಶಿತಾ ಬೋಪಣ್ಣ ಪ್ರಾರ್ಥಿಸಿದರು. ಬೊಟ್ಟೋಳಂಡ ಕುಟುಂಬದ ಹಗ್ಗಜಗ್ಗಾಟ ಸಮಿತಿ ಅಧ್ಯಕ್ಷ ಗಣೇಶ್ ಗಣಪತಿ ಸ್ವಾಗತಿಸಿ, ಮಾಳೆಟ್ಟಿರ ಶ್ರೀನಿವಾಸ್ ಮತ್ತು ಬಾಳೆಯಡ ದಿವ್ಯಾ ಮಂದಪ್ಪ ನಿರೂಪಿಸಿ, ಬೊಟ್ಟೋಳಂಡ ಭವಾನಿ ಜಗದೀಶ್ ವಂದಿಸಿದರು.
ಸೋನಿಪತ್ ವಾರಿಯರ್ಸ್ ಬೊಟ್ಟೋಳಂಡ ಒಕ್ಕ ಮಾಣಿಕ್ಯ ಬೀಡ, ಮಾದಯ್ಯ ಬೀಡ, ಸೋನಿಪತ್ ಬೀರಲ್ಲ, ಬೊಟ್ಟೋಳಂಡ ಮಾಣಿಕ್ಯ ಬೀಡ, ಕೊಡವರ ಕೊಡವಾನಗಾಯಿತು ಬಂಡಿಗೆ ಕರ್ನೆಂಬ ಐಂಗಡ ಕೂಡ ಪಿನ್ನ ಮಾದಯ್ಯ ಬೀರ ಮಚ್ಚಿಗೆ ಬೊಟ್ಟೋಳಂಡ ಒಕ್ಕರಲ್ಲಿ.
ಕೇರ್ ಬಲಿ ನಮ್ಮೆ ಬೊಟ್ಟೋಳಂಡ ಬೀರ ಮಾದಯ್ಯ ಪಂಡ ಅಜ್ಜಂಡ ಮುತ್ತಜ್ಜಂಡ ಕಾಲತ್ತು நடந்து வந்த போல ಇಂದು
ಪರಂಬರ ಉದ್ಘಾಟನೆಗೆ ನಿಂಗೆಲ್ಲರೂ ಪರಂಬರ ಉಳುಕು ಬರೋಣ ನಿಂಗಳ ಕೇಟವು. ಬೊಟ್ಟಂಗಡ ಆಮಕ್ಕ ಪೊಮ್ಮಕ್ಕ, ತೊಟ್ಟಿಲುಳ್ಳ ಕುಂಜಿಂಜ ಕಟ್ಟಿಲುಳ್ಳ ಅಜ್ಜಂಗತ್ತನಿಗೆ ದಯವಿಟ್ಟು ಎಲ್ಲರೂ ಉಳುಕು ಬಾರಿ. ಬೊಟ್ಟಂಗ ಎಲ್ಲರೂ ದಾರು ಉಳ್ಕತಿ ಎಲ್ಲರೂ. ತೊಟ್ಟಿಲುಳ್ಳ ಕುಂಜಿ ಕಟ್ಟಿಲುಳ್ಳ ಅಜ್ಜಂಗತ್ತನಿಗೆ ಪ್ರತಿಯೊಬ್ಬನು ಪರಂಬಕ್ಕೆ ಬಾರಿ. ನಿಂಗ ದಾರು ದಾರು ಎಲ್ಲೆಲ್ಲಿ ಉಳ್ಳಿಲ್ಲ ಎಲ್ಲರೂ ನೋಟನ ಪೂಜೆ ಮಾಡಿಸಿ ಆ ಕಡೆ.
ಅನ್ನನೆ ಕೇರ್ ಬಲಿ ನಮ್ಮೆಯು ಇತ್ತ ஒரு நம்மೆ ಆಯ್ತು ನಂಗ ನಡ್ತೇನುಂಡು.
ಒಂದೊಂದು ತಂಡ ಓಜ ಪಾರಿಸಿ. ಮಿನ್ನಕ್ಕೆ ಚಟ್ಟಂಗಡ ಒಕ್ಕ, ಚಟ್ಟಂಗಡ ಒಕ್ಕ ಪೆರ್ತು ಸಂಖ್ಯೆಯಲ್ಲಿ ಬಂತೊಳಿರ. Orange colour T shirt ಇಟ್ಟಂಗ ಚಟ್ಟಂಗಡ ಒಕ್ಕ ಕೈಂಜ ಕಾಲ ಕೇರ್ ಬಲಿ ನಮ್ಮೇನ ಪೆರ್ತು ಸಹಿತ ನಡ್ತೇನಂತ ಒಕ್ಕ.
ತೇನ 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 ಪೊಂದೇನ ತೇನ. ನೀನೆಲ್ಲಿಂದ ಬಂದ ಮಾಯಕ್ಕ ದೇವಿ, ಮಾಯಕ್ಕ ದೇವಿ ರಾಮಮ್ಮಯ ತಾಟ. ನೀನೆಲ್ಲಿಂದ ಬಂದ ಮಾಯಕ್ಕ ದೇವಿ, ಮಾಯಕ್ಕ ದೇವಿ ರಾಮಮ್ಮಯ ತಾಟ. ಎಲ್ಲ ತಾರಾಟಂ ಮಾಡಮ್ಮ ದೇವಿ ಬೊಳ್ಳಿ.
ಕಮೀನ
ಪೆರ್ಪ.
ಏಳು ಕಳಿಕರ, ஒரு ಕೋಚ್ ಮಾತ್ರ ಪರಂಬುರೊಳಿರುಂಡು.
ಒಕ್ಕಕ್ಕ ದಂಡು ಸೊನ್ನೆ ಅಂತ ಗಲ್ಲೊಂಜಿ.
ಅಮ್ಮತ್ತಿನಾಡಿನ.